ಮಾತೃವಾತ್ಸಲ್ಯದ ಮೂರ್ತ ರೂಪವೇ ಶ್ರೀಮಾತೆ ಶಾರದಾದೇವಿ ಅವರು ಎಂದು Challakere ಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಯಶೋಧಾ ಪ್ರಕಾಶ್ ಅವರು ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದರು. ಶಿವನಗರದ ತಮ್ಮ ನಿವಾಸದಲ್ಲಿ ಸಂಕಷ್ಟಹರ ಗಣಪತಿ ಹಬ್ಬದ ಪ್ರಯುಕ್ತ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥದ ಬಗ್ಗೆ ಮಾತನಾಡಿದರು. ಈ ಪ್ರವಚನ ಕಾರ್ಯಕ್ರಮಕ್ಕೆ ಮೊದಲು ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ವಿಷ್ಣು ಸಹಸ್ರನಾಮ ಪಠಣ, ದೇವಿ ಸ್ತುತಿ ಕಲಿಕೆ ಮತ್ತು ಶ್ರೀ ಗಣೇಶ ದೇವರ ಕುರಿತು ಭಜನಾ ಕಾರ್ಯಕ್ರಮ ನಡೆಯಿತು.
ಸ್ವಾಮೀಜಿಯವರು ಎಷ್ಟು ಪ್ರಚಾರ ಆಗ್ತಾರೆ, ಅದಕ್ಕಿಂತ ಸ್ವಲ್ಪ ರಾಮಕೃಷ್ಣರ ಪ್ರಚಾರ ಆಗಿರ್ತಾರೆ. ಶ್ರೀಮಾತೆಯವ್ರದ್ದು ಎಲ್ಲೂ ಸುಳು ಸಿಗಲ್ಲ. ಈಗ ಹೆಂಗೆ ಆ ಇದು ಬರುತ್ತಲ್ಲ, ಮೂರು ನದಿಗಳು ತ್ರಿವೇಣಿ ಸಂಗಮ, ಆ ಥರ ಗಂಗಾ, ಯಮುನಾ, ಸರಸ್ವತಿ. ಸರಸ್ವತಿ ನದಿ ಪೂರ್ತಿ ಮುಚ್ಕೊಂಡ್ಬಿಟ್ಟಿರುತ್ತೆ. ಆ ಥರ ನಮ್ಮ ಶ್ರೀಮಾತೆಯವರು ಪೂರ್ತಿ ಒಳಗಡೆ ಇರ್ತಾರೆ. ಆಮೇಲೆ ಅವ್ರ ಪ್ರಭಾವ, ಅವರ ಪವಾಡ, ಎಷ್ಟು ಜನ ಜನಗಳ ಮೇಲೆ ಅನುಕಂಪೆ, ದಯೆ, ಮರುಕ ಅಂದ್ರೆ ಮಾತೃವಾತ್ಸಲ್ಯ ಅಂದ್ರೆ ಅವ್ರದ್ದು ವಿಶಾಲವಾದ್ದು ಶ್ರೀಮಾತೆಯವ್ರದ್ದು. ಅದನ್ನ ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸುಮ್ಮನೆ ಹೇಳಿದ್ರೆ ಅಷ್ಟು ಅರ್ಥ ಆಗಲ್ಲ ಅದು. ನಮ್ಮ ಶ್ರೀಮಾತೆಯವರು ಹೆಂಗೆ ಅಂದ್ರೆ, ಯಾರೇ ಏನು ಜಪ ಬೇಡ, ತಪ ಬೇಡ, ಧ್ಯಾನ ಬೇಡ, ತಪಸ್ಸು ಬೇಡ, ಅಮ್ಮ ಅಂತ ಒಂದ್ಸಾರಿ ಕರೆದ್ರೆ ಸಾಕು, ಅವ್ರು ಎಂಥ ಸಮಾಧಿ ಸ್ಥಿತಿನಲ್ಲಿ ಹೋಗಿದ್ರು ಎದ್ದು ಬರ್ತಾರಂತೆ ಹೊರಗೆ. ಒಂದ್ಸಾರಿ ಇದೇ ಘಟನೆ.
ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶಾಂತಮ್ಮ, ಶಾಂತವೀರಪ್ಪ, ಸಂಗೀತ, ಶೈಲಜಾ, ಜಯಮ್ಮ, ಗೀತಾಲಕ್ಷ್ಮಿ, ಕೃಷ್ಣವೇಣಿ, ನಾಗರತ್ನಮ್ಮ, ಯತೀಶ್ ಎಂ ಸಿದ್ದಾಪುರ ಮುಂತಾದವರು ಪಾಲ್ಗೊಂಡಿದ್ದರು.
ವರ ನೀಡಿ ಸಲಹೋ ವಿಘ್ನೇಶ, ಪರಿಪಾಲಿಸೋ ಗಣನಾಥ, ಪರಿಪಾಲಿಸೋ ಗಣನಾಥ, ವರ ನೀಡಿ ಸಲಹೋ ವಿಘ್ನೇಶ, ವರ ನೀಡಿ ಸಲಹೋ ವಿಘ್ನೇಶ, ಚಿತ್ತವ ಬೆಳಗಿಸೋ ಗಣ.